ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮೇ ತಿಂಗಳ ತುಲಾರಾಶಿಯ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮೇ ತಿಂಗಳಲ್ಲಿ ತುಲಾರಾಶಿಯವರಿಗೆ ದಿನಗಳು ಯಾವ ರೀತಿ ಇದೆ, ಯಾವುದು ಶುಭ ದಿನಗಳು, ಅಶುಭ ದಿನಗಳು, ಹಾಗೆ ರಾಶಿಯ ಫಲ ಯಾವ ರೀತಿ ಇದೆ ಅಂತ ಗಮನಿಸೋದಾದರೆ, ತುಲಾರಾಶಿಯವರಿಗೆ ಸಪ್ತಮ ಮತ್ತು ಅಷ್ಟಮದಲ್ಲಿ ರವಿ ಬರೋದ್ರಿಂದ, ಅಂದರೆ ಹದಿನೈದನೇ ತಾರೀಕಿನವರೆಗೂ ಸಪ್ತಮದಲ್ಲಿದ್ದು ಮೇ ಹದಿನೈದರ ನಂತರ ಅಷ್ಟಮದಲ್ಲಿ ರವಿ ಸಂಚಾರ ಇದೆ. ಅಂದರೆ ಈ ಎರಡೂ ಕ್ಷೇತ್ರಗಳು ಅಷ್ಟೊಂದು ಅನುಕೂಲಕರವಾದಂತಹ ಕ್ಷೇತ್ರಗಳಲ್ಲ. ಸಪ್ತಮದಲ್ಲಿ ಸಂಚಾರ ಮಾಡಬೇಕಾದ್ರೆ ಸ್ವಲ್ಪ ಉದರ ರೋಗಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕಾಗತ್ತೆ, ಅಂದರೆ ಹೊಟ್ಟೆಗೆ ಸಂಬಂಧಿಸಿದಂತಹ ರೋಗಗಳ ಬಗ್ಗೆ. ಹಾಗೆ ಅಷ್ಟಮದಲ್ಲಿ ರವಿ ಸಂಚಾರ ಮಾಡುವಾಗ ಕೆಲವೊಂದು ಚಿಂತೆಗಳು ಬರ್ಬೋದು ಅಥವಾ ಒಂದು ಮನಸ್ತಾಪಗಳು ಉಂಟಾಗುವಂಥ ಸಂದರ್ಭಗಳಿರುತ್ತೆ. ಹಾಗೂ ಸರ್ಕಾರಿ ಕೆಲಸಗಳಲ್ಲಿ ಹಿನ್ನಡೆ ಉಂಟಾಗುವಂಥ ಸಂದರ್ಭಗಳಿರುತ್ತೆ. ಇವೆಲ್ಲ ತುಲಾರಾಶಿಯ ಚಿತ್ತಾ ನಕ್ಷತ್ರದವರಿಗೆ ನಾವು ಗಮನಿಸೋದಾದರೆ ತಾರೀಕು ಹನ್ನೊಂದರಿಂದ ಮೂವತ್ತನೇ ತಾರೀಕಿನವರೆಗೂ ಅನುಕೂಲಕರವಾಗಿ ಇರುತ್ತೆ. ಅದೇ ತುಲಾರಾಶಿಯ ಸ್ವಾತಿ ನಕ್ಷತ್ರದವರಿಗೆ ನೋಡೋದಾದರೆ ಒಂದನೇ ತಾರೀಕಿಂದ ಹನ್ನೊಂದನೇ ತಾರೀಕಿನವರೆಗೂ, ನಂತರ ಇಪ್ಪತ್ತ್ನಾಲ್ಕರಿಂದ ಮೂವತ್ತೊಂದನೇ ತಾರೀಕಿನವರೆಗೂ ಅನುಕೂಲಗಳಿದ್ದಾವೆ. ವಿಶಾಖ ನಕ್ಷತ್ರದವರಿಗೆ ಹನ್ನೊಂದರಿಂದ ಇಪ್ಪತ್ತ್ನಾಲ್ಕನೇ ದಿನಾಂಕದವರೆಗೂ ಅನುಕೂಲಗಳಿರುತ್ತೆ. ಆರರಲ್ಲಿ ಕುಜ ಸಂಚಾರ ಮಾಡ್ತಾ ಇದೆ, ಅದರಿಂದ ಸಾಕಷ್ಟು ಅನುಕೂಲಗಳು. ಆರರಲ್ಲಿ ಕುಂಚ ಕುಜ ಸಂಚಾರ ಮಾಡಬೇಕಾದ್ರೆ ಭೂಮಿಗೆ ಸಂಬಂಧಿಸಿದ ವ್ಯವಹಾರಗಳಲ್ಲಿ ಜಯ ಸಿಗುತ್ತೆ ಅಂಥೇಳಿ, ಅಂದರೆ ಯಾವುದೇ ಒಂದು ವ್ಯವಹಾರಗಳಿರ್ಬೋದು, ಭೂಮಿ ತೆಗೆದುಕೊಳ್ಳೋದು ಅಥವಾ ಭೂಮಿ ಮಾರೋದಿರ್ಬೋದು, ಅದರಲ್ಲಿ ಅನುಕೂಲಗಳು, ಧನಲಾಭ ಪ್ರಾಪ್ತಿಯಾಗುತ್ತೆ, ಸಕಲ ಕಾರ್ಯದಲ್ಲಿ ಜಯ, ರೋಗಶಾಂತಿ, ಅಂದರೆ ಹೆಚ್ಚಿನ ಆಲಸ್ಯದಿಂದ ಬಳಲ್ತಾ ಇದ್ದರೆ ರೋಗಗಳು ಕಮ್ಮಿ ಆಗುವಂಥ ಅನುಕೂಲಗಳು, ವಿಜಯ ಪ್ರಾಪ್ತಿ ಆಗುವಂಥದ್ದು ಅಂಥೇಳಿ. ಅದರಲ್ಲೂ ಯಾರೆಲ್ಲ ಚಿತ್ತಾ ನಕ್ಷತ್ರ ಮೂರು ನಾಲ್ಕನೇ ಪಾದದಲ್ಲಿ ಹುಟ್ಟಿದ್ದೀರ ಅವರಿಗೆ ಮೊದಲ ಹದಿನೈದು ದಿನಗಳು ಮತ್ತಷ್ಟು ಶುಭದಾಯಕವಾಗಿರುತ್ತೆ ಅಂತ ಹೇಳ್ಬೋದು. ಸ್ವಾತಿ ನಕ್ಷತ್ರದವರಿಗೆ ಹದಿನೈದರಿಂದ ಮೂವತ್ತನೇ ತಾರೀಕಿನವರೆಗೂ ಚೆನ್ನಾಗಿರುತ್ತೆ. ವಿಶಾಖ ನಕ್ಷತ್ರ ಒಂದು ಎರಡು ಮೂರನೇ ಪಾದದವರಿಗೆ ಮೊದಲ ಹದಿನೈದು ದಿನಗಳು ಉತ್ತಮವಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಆರು ಮತ್ತು ಏಳರಲ್ಲಿ ಬುಧ ಸಂಚಾರ ಅಂತ ಹೇಳ್ತೀವಿ. ಅಂದರೆ ಆರರಲ್ಲಿ ಬುಧ ಸಂಚಾರ ಮಾಡಬೇಕಾದ್ರೆ ಸೌಭಾಗ್ಯ ವೃದ್ಧಿ, ವಿಜಯ ಅನುಕೂಲಗಳು. ಹಾಗೆ ಸಪ್ತಮದಲ್ಲಿ ಮಾಡುವಾಗ ಸ್ವಲ್ಪ ಆಂತರಿಕ ಕಲಹ, ವೈಕಲ್ಯ, ವೈಪಥ್ಯಗಳು ಉಂಟಾಗುತ್ತೆ. ಇದು ವಿದ್ಯಾರ್ಥಿ ಬಳಗಕ್ಕೆ ಅತ್ಯಂತ ಶುಭದಾಯಕವಾಗಿರುತ್ತೆ. ಬುಧನ ಒಂದು ಆರರಲ್ಲಿ ಸಂಚಾರ ಮಾಡೋದ್ರಿಂದ ನಿಮ್ಮ ಪ್ರಯತ್ನಗಳಲ್ಲಿ ಫಲಗಳು ಸಿಗುವಂಥ ಅವಕಾಶಗಳು ಜಾಸ್ತಿ ಇರುತ್ತೆ. ಅದರಲ್ಲೂ ಯಾರೆಲ್ಲ ತುಲಾರಾಶಿಯ ಚಿತ್ತಾ ನಕ್ಷತ್ರ ಮೂರು ನಾಲ್ಕನೇ ಪಾದದಲ್ಲಿ ಜನಿಸಿರ್ತೀರ ಅವರಿಗೆ ತಾರೀಕು ಒಂದರಿಂದ ಆರನೇ ತಾರೀಕುವರೆಗೂ ಅನುಕೂಲಕರವಾಗಿದ್ದು, ನಂತರ ಹದಿನಾರರಿಂದ ಮೂವತ್ತನೇ ತಾರೀಕಿನವರೆಗೂ ಸಹ ಅನುಕೂಲಕರವಾಗಿರುತ್ತೆ. ಇನ್ನು ಸ್ವಾತಿ ನಕ್ಷತ್ರದವರಿಗೆ ನೋಡೋದಾದರೆ ಆರರಿಂದ ಹದಿನಾರು ಮತ್ತು ಇಪ್ಪತ್ತೇಳರಿಂದ ಮೂವತ್ತೊಂದನೇ ತಾರೀಕುಗಳು ಶುಭದಾಯಕವಾಗಿರುತ್ತೆ. ಇನ್ನು ವಿಶಾಖ ನಕ್ಷತ್ರದವರಿಗೆ ನಾವು ಗಮನಿಸೋದಾದರೆ ಪ್ರಥಮ ಆರು ದಿನಗಳು ಶುಭದಾಯಕವಾಗಿದ್ದರೆ ಕೊನೆಯ ಒಂದು ಮೂರು ದಿನಗಳು ಸಹ ಶುಭದಾಯಕವಾಗಿರುತ್ತೆ. ಇನ್ನು ಅಷ್ಟಮ ಗುರು ಸಂಚಾರ ಅಂತ ಹೇಳ್ತೀವಿ. ಅಂದರೆ ಇದುವರೆಗೂ ತುಲಾರಾಶಿಯವರಿಗೆ ಸಪ್ತಮದಲ್ಲಿದ್ದಂತಹ ಗುರು ಅಷ್ಟಮಕ್ಕೆ ಬರ್ತಾ ಇರೋದ್ರಿಂದ ಗುರುಬಲವನ್ನು ಕಳ್ಕೊಳ್ತೀರಾ ಅಂತೇಳಿ. ಅಂದರೆ ಅಷ್ಟಮದಲ್ಲಿ ಗುರು ಸಂಚಾರ ಮಾಡಬೇಕಾದಾಗ ಏನಾಗುತ್ತೆಪ್ಪ ಅಂತಂದರೆ ಸ್ವಲ್ಪ ನಿಮ್ಮ ಯತ್ನಗಳಲ್ಲಿ ವಿಫಲ ಆಗುವಂಥ ಒಂದು ಸಂದರ್ಭಗಳು ಉಂಟಾಗುತ್ತೆ. ಹಾಗೆ ಮಾರ್ಗಾಯಾಸ ಅಂತೇಳಿ, ಅಂದರೆ ನೀವು ಪ್ರಯಾಣ ಮಾಡುವಾಗ ಆಯಾಸ, ಅನಾವಶ್ಯಕ ಕಿರಿಕಿರಿಗಳು, ಅನಾವಶ್ಯಕ ಖರ್ಚು ಬರುವಂಥ ಸಂದರ್ಭಗಳಿರುತ್ತೆ. ಈ ಗುರು ಇವನಿಂದ ಯಾರಪ್ಪ ಅಂದರೆ ಚಿತ್ತ ಮತ್ತು ವಿಶಾಖ ನಕ್ಷತ್ರದವರಿಗೆ ಈ ಅನಾನುಕೂಲಗಳು ಈ ತಿಂಗಳಲ್ಲಿ ಸಂಭವಿಸ್ತಾ ಇರಲಿಕ್ಕೆ ಅವಕಾಶಗಳಿದ್ದಾವೆ. ಹಾಗೆ ಪಂಚಮ ಶನಿ ಈಗ ತಮಗೆ ನಡೀತಾ ಇರುವಂಥದ್ದು. ಈ ಪಂಚಮ ಶನಿ ನಡಿಬೇಕಾದ್ರೆ ಕೆಲವೊಂದು ಮಕ್ಕಳಿಗೆ ಸಂಬಂಧಪಟ್ಟಂಥದ್ದು, ಸಂತಾನಕ್ಕೆ ಸಂಬಂಧಪಟ್ಟಂತಹ ಅನಾನುಕೂಲಗಳು ಲಭ್ಯ ಉಂಟಾಗ್ತವೆ, ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಸ್ವಜನರಲ್ಲಿ ಕಲಹ ಅಂತ ಹೇಳ್ತೀವಿ. ಹಾಗೆ ಇದರಲ್ಲಿ ಸ್ವಾತಿ ನಕ್ಷತ್ರದವರಿಗೆ ಅಷ್ಟೊಂದು ಅನಾನುಕೂಲಗಳೇನು ಉಂಟಾಗೋದಿಲ್ಲ, ಯಾಕಂದರೆ ಒಂದು ಶುಭ ನಕ್ಷತ್ರದಲ್ಲಿ ಶನಿಯ ಸಂಚಾರ ಇರೋದ್ರಿಂದ. ಹಾಗೆ ಆರರಲ್ಲಿ ಸು ರಾಹು ಅತ್ಯಂತ ಸುಖ, ಮ ಹಾಗೆ ಯಥೇಚ್ಛವಾದಂಥ ಸಂಪತ್ತು ಕೂಡ ಪ್ರಾಪ್ತಿಯಾಗೋದಕ್ಕೆ ಅವಕಾಶ ಇದೆ. ಇನ್ನು ಹನ್ನೆರಡರಲ್ಲಿ ಕೇತು ಸಂಚಾರ ನಿಮಗೆ ನಷ್ಟವನ್ನು ಸೂಚಿಸುತ್ತೆ. ಹಾಗೆ ಕೆಲವೊಂದು ರೋಗಗಳಿಂದ ನೀವು ಆಸ್ಪತ್ರೆಗೆ ಹೋಗಬೇಕಾದಂಥ ಸಂದರ್ಭಗಳು ಸಹ ಬರಬಹುದು. ಆದರೆ ಈ ಸಂದರ್ಭಗಳಲ್ಲಿ ಜಾಸ್ತಿ ವಿಶಾಖ ನಕ್ಷತ್ರದವರಿಗೆ ಅನ್ವಯ ಆಗುತ್ತೆ. ಚಿತ್ತ ಮತ್ತು ಸ್ವಾತಿ ನಕ್ಷತ್ರದವರಿಗೇನು ಈ ಅನಾನುಕೂಲಗಳು ಕಂಡು ಬರೋದಿಲ್ಲ ಅಂತಲೇ ಹೇಳ್ಬೋದು. ಅಂದರೆ ಸಾಮಾನ್ಯವಾಗಿ ಇದು ಗೋಚಾರ ಫಲವಾಗಿದ್ದು, ಇನ್ನೂ ಹೆಚ್ಚಿನ ಒಂದು ನಿರಕಾರವಾದಂಥ ಫಲಗಳು ಬೇಕಾದಾಗ ನಿಮ್ಮ ಜನ್ಮ ಜಾತಕದ ಪ್ರಕಾರ ಈಗ ಪ್ರಸ್ತುತ ಯಾವ ದಶಾಭುಕ್ತಿ ನಡೀತಾ ಇದೆ, ಹಾಗೆ ಗ್ರಹಗಳ ಸ್ಥಿತಿಯನ್ನು ನೋಡಿಕೊಂಡು ಅದನ್ನು ನಾವು ಸಂಪೂರ್ಣವಾಗಿ ನೋಡಲಿಕ್ಕೆ ಬರುತ್ತೆ. ಅಂದರೆ ಈಗ ಇವರಿಗೆ ಅಷ್ಟಮದಲ್ಲಿ ಗುರು ಮತ್ತು ಪಂಚಮದಲ್ಲಿ ಶನಿ, ಹನ್ನೆರಡರಲ್ಲಿ ಕೇತು ಇದೆಲ್ಲ ಇರೋದ್ರಿಂದ ಸ್ವಲ್ಪ ಅಡಚಣೆಗಳು ಇರುವಂಥದ್ದು. ಉದ್ಯೋಗಕ್ಕೆ ಸಂಬಂಧಿಸಿದ ಹಾಗೆ ಎಚ್ಚರಿಕೆಯಿಂದ ಇರಿ. ಅಂದರೆ ಮೇಲಧಿಕಾರಿಗಳ ಕಿರುಕುಳ ಇರುತ್ತೆ. ಹಾಗಂತ ನೀವು ಕೆಲಸ ಬಿಟ್ಟು ಮುಂದಿನ ಇನ್ನೊಂದು ಕೆಲಸ ಹುಡುಕೊಳ್ಳೋದಕ್ಕೆ ಹೋಗೋ ಪ್ರಯತ್ನ ಬೇಡ. ಸ್ವಲ್ಪ ದಿವಸ ನೀವು ಅದನ್ನ ಸಹಿಸ್ಕೊಂಡಿದ್ದರೆ ಭಾಳ ಒಳ್ಳೆಯದು ಅಂತ ಹೇಳ್ಬೋದು. ಮತ್ತು ಕುಜ ಆರರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮ್ಮ ವ್ಯಾಜ್ಯಗಳಿರ್ಬೋದು ಅಥವಾ ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಜಯ ಲಭಿಸುತ್ತೆ ಈ ಒಂದು ತಿಂಗಳಿನಲ್ಲಿ. ಹಾಗೆ ವಿವಾಹಾಧಿಕಾರಿಗಳಿಗೆ ಗುರುಬಲ ಇಲ್ಲ, ಆದರೂ ಶುಕ್ರನ ಒಂದು ಸಪೋರ್ಟಿಂದ ಒಂದು ಐವತ್ತು ಪರ್ಸೆಂಟು ಶುಭದಾಯಕವಾಗಿದೆ. ವಿವಾಹಾಧಿಕಾರಿಗಳನ್ನ ನೀವು ತುಲಾರಾಶಿಯವರು ಪ್ರಯತ್ನ ಮಾಡ್ಬೋದು. ಹಾಗೆ ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ನಕ್ಷತ್ರದವರಿಗೆ ಯಾವ ರೀತಿಯಾದಂಥ ಶುಭ ದಿನಗಳು ಅಶುಭ ದಿನಗಳನ್ನು ನಾವು ನೋಡೋದಾದರೆ, ಚಿತ್ತ ನಕ್ಷತ್ರ ಮೂರು ನಾಲ್ಕನೇ ಪಾದದಲ್ಲಿ ಹುಟ್ಟಿರುವಂಥವ್ರಿಗೆ ಐದು ಮತ್ತು ಇಪ್ಪತ್ತಾರು ಶುಭ ದಿನಾಂಕ. ಸ್ವಾತಿ ನಕ್ಷತ್ರದವರಿಗೆ ಆರು ಹದಿನೇಳು, ವಿಶಾಖ ನಕ್ಷತ್ರದವರಿಗೆ ಐದು ಮತ್ತು ಇಪ್ಪತ್ತಾರನೇ ದಿನಾಂಕಗಳು. ಇದು ತಾರಾಬಲ ಚಂದ್ರಬಲ ಇರುವಂಥ ದಿನ ಅಂತ ಹೇಳ್ತೀವಿ. ಜೊತೆಗೆ ಚಂದ್ರಾಷ್ಟಮದ ದಿನಗಳು ಅಥವಾ ಅಶುಭ ದಿನಗಳು ಈ ತಿಂಗಳ ಒಂಬತ್ತು ಮತ್ತು ಹತ್ತರಂದು ಇರುತ್ತದೆ. ಹಾಗೆ ಈ ತಿಂಗಳ ಒಂದು ವಿಶೇಷವನ್ನು ನೋಡೋದಾದರೆ, ಈ ತಿಂಗಳ ಹತ್ತರಂದು ಶ್ರೀ ಬಸವೇಶ್ವರ ಜಯಂತಿ ಇದೆ. ಆ ದಿವಸ ಅಕ್ಷಯ ತೃತೀಯ ಅಂತ ಹೇಳ್ತೀವಿ. ಇದು ಅತ್ಯಂತ ಶುಭದಾಯಕ ದಿನ. ಸಾಡೆ ತೀನ್ ಮುಹೂರ್ತ ಅಂತ ಏನು ಹೇಳ್ತೀವಿ ಅದರಲ್ಲಿ ಒಂದಾಗಿರುತ್ತೆ. ಈ ಈ ಒಂದು ದಿನ ನೀವು ಹತ್ತನೇ ತಾರೀಕಿನಂದು ಅಕ್ಷಯ ತೃತೀಯ ದಿನದಂದು ಯಾವುದೇ ಶು ಶುಭ ಕಾರ್ಯಗಳನ್ನು ಯಾವುದೇ ವ್ಯಕ್ತಿ ಮಾಡೋದ್ರಿಂದ ಹೆಚ್ಚಿನ ಯಶಸ್ಸನ್ನು ಪಡೀತಾರೆ. ಅಂದರೆ ಇದಕ್ಕೆ ತಾರಾಬಲ ಚಂದ್ರಬಲ ನೋಡುವಂಥ ಅವಶ್ಯಕತೆ ಇಲ್ಲ. ಯಾವುದೇ ವ್ಯಕ್ತಿ, ಯಾವುದೇ ನಕ್ಷತ್ರದವರು, ಯಾವುದೇ ರಾಶಿಯವರು ಸಹ ಯಾವುದೇ ಕಾರ್ಯವನ್ನು ಆರಂಭಿಸಿದ್ರೆ ಅದರಲ್ಲಿ ಯಶಸ್ಸಾಗೋದಕ್ಕೆ ಅನುಕೂಲಗಳಿದ್ದಾವೆ. ಇನ್ನು ಇಪ್ಪತ್ತ್ಮೂರರಂದು ಬುದ್ಧ ಪೂರ್ಣಿಮಾ ಇದ್ದು ಇಪ್ಪತ್ತಾರು ಸಂಕಷ್ಟಹರ ಗಣಪತಿ ವ್ರತವನ್ನು ಆಚರಿಸಲಾಗತ್ತೆ. ಇನ್ನು ಪರಿಹಾರಗಳ ಕಡೆ ನಾವು ಗಮನ ಹರಿಸೋದಾದರೆ, ತುಲಾ ರಾಶಿಯವರಿಗೆ ರವಿಯ ಒಂದು ಅಶುಭ ಸ್ಥಿತಿ ಸಂಚಾರ ಇರೋದ್ರಿಂದ ಪ್ರತಿ ದಿವಸ ಒಂದು ಸೂರ್ಯ ನಮಸ್ಕಾರ ಸೂರ್ಯೋದಯದ ಸಮಯದಲ್ಲಿ ಮಾಡಿಕೊಳ್ಳೋದು ಸೂಕ್ತ. ಜೊತೆಗೆ ಆದಿತ್ಯ ಹೃದಯ ಪಠನೆ ಮಾಡಿ ಅನುಕೂಲಗಳು ಕಂಡುಬರುತ್ತೆ. ಹಾಗೆ ಗುರುಬಲ ಇಲ್ಲ, ಶನಿಬಲ ಇಲ್ಲ, ಆದ್ದರಿಂದ ಶನಿಯ ಒಂದು ಪ್ರೀತ್ಯರ್ಥವಾಗಿ ಒಂದು ಎಳ್ಳೆಣ್ಣೆ ಅಭಿಷೇಕ ಒಂದು ಶುಕ್ರವಾರ ಮಾಡಿಸುವಂಥದ್ದು. ಎಳ್ಳೆಣ್ಣೆ ಅಭಿಷೇಕ ಒಂದು ಶನಿವಾರ ಮಾಡಿಸ್ಕೊಳ್ಳಿ ಶನಿ ಮಹಾತ್ಮರಿಗೆ.
ಹಾಗೆ ಒಂದು ಗುರುವಾರ ರುದ್ರಾಭಿಷೇಕ ಮಾಡಿಸ್ಕೊಳ್ಳಿ ಶಿವಾಲಯದಲ್ಲಿ. ಇದು ಗುರುವಿನ ಒಂದು ಅಷ್ಟಮ ಸ್ಥಿತಿಯ ಅಶುಭ ಫಲಗಳು ಕಮ್ಮಿ ಆಗಲಿಕ್ಕೆ ಅವಕಾಶಗಳಾಗುತ್ತೆ. ಹಾಗೆ ನಿಮ್ಮ ರಾಶಿಯ ಅಧಿಪತಿಯಾದಂಥ ಶುಕ್ರನ ಮಂತ್ರ ಓಂ ಶುಂ ಶುಕ್ರಾಯ ನಮಃ, ಇದನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪ ಮಾಡ್ತಾ ಬನ್ನಿ, ಹೆಚ್ಚಿನ ಯಶಸ್ಸನ್ನು ಪಡಿಬೋದು. ಒಟ್ಟಾರೆ ತುಲಾರಾಶಿಯವರಿಗೆ ಈ ಒಂದು ತಿಂಗಳಲ್ಲಿ ನೋಡೋದಾದರೆ ಶೇಕಡ ಐವತ್ತೈದರಿಂದ ಅರವತ್ತು ಪರ್ಸೆಂಟು ಶುಭದಾಯಕವಾಗಿರುತ್ತೆ. ಪರಿಹಾರಗಳನ್ನು ಆಚರಿಸಿಕೊಂಡು ಇನ್ನೂ ಉತ್ತಮವಾದಂಥ ಫಲಿತಾಂಶವನ್ನು ಪಡೆದುಕೊಳ್ಳಿ. ಎಲ್ರಿಗೂ ನಮಸ್ಕಾರ.